Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ವೃಕ್ಷಾಸನದ ಬಗ್ಗೆ ತಿಳ್ಕೊಳ್ಳೋಣ. ವೃಕ್ಷಾಸನ ಒಂದು ಬ್ಯಾಲೆನ್ಸಿಂಗ್ ಪಾಶ್ಚರ್ ಆಗಿರುತ್ತೆ. ಹಾಗೆ ಇದು ನಮ್ಮ ದೇಹದ ಬ್ಯಾಲೆನ್ಸ್ನ ಜಾಸ್ತಿ ಮಾಡುತ್ತೆ, ಹಾಗೆ ದೇಹದ ಸ್ಥಿರತೆಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಇದು ನಮ್ಮ ಕಾಲುಗಳು ಮತ್ತು ಬೆನ್ನುಗಳನ್ನು ಸ್ಟ್ರೆಂಥನ್ ಮಾಡೋದ್ರಲ್ಲೂ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಮ್ಮ ಕಾನ್ಸಂಟ್ರೇಷನ್, ಫೋಕಸ್ ಹಾಗೆ ತಾಳ್ಮೆಯನ್ನು ಜಾಸ್ತಿ ಮಾಡೋದ್ರಲ್ಲೂ ಕೂಡ ಸಹಾಯ ಮಾಡುತ್ತೆ. ಈಗ ಯಾರೆಲ್ಲ ಈ ಆಸನನ ಮಾಡಬಾರ್ದು ಅಂತ ತಿಳ್ಕೊಳ್ಳೋಣ. ನಿಮಗೆ ಆರ್ಥರೈಟಿಸ್ ಇದ್ದರೆ, ಲೋ ಬ್ಲಡ್ ಪ್ರೆಷರ್ ಇದ್ದರೆ, ವರ್ಟಿಗೋ ಇದ್ದರೆ, ಹಾಗೆ lower back pain, sciatica pain ಎಲ್ಲ ಇದ್ದರೆ ನೀವು ವಾಲ್ ಸಪೋರ್ಟ್ ತಗೊಂಡು ಗೋಡೆ ಮೇಲೆ ಕೈ ಇಟ್ಕೊಂಡು ಅಭ್ಯಾಸ ಮಾಡೋದಕ್ಕೆ ಟ್ರೈ ಮಾಡ್ಬೋದು ಅಥವಾ ಅವಾಯ್ಡ್ ಮಾಡಿ. ಈಗ ನಾವು ವೃಕ್ಷಾಸನನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಎರಡು ವಿಧವಾಗಿ ಹೇಳ್ಕೊಡ್ತೀನಿ. ಮೊದಲನೇದು ಸುಲಭವಾದ ವಿಧಾನ. ಎರಡೂ ಕಾಲ್ಗಳನ್ನು ಈ ರೀತಿ ಜೊತೆಯಾಗಿಡಿ. ಈಗ ನಿಮ್ಮ ಬಲಗಾಲನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಿ. ಈಗ ಬಲ ಮಂಡಿಯನ್ನು ಎಷ್ಟಾಗುತ್ತೋ ಅಷ್ಟು ಈ ರೀತಿಯಾಗಿ ಬಲಗಡೆಗೆ ತಿರುಗಿಸ್ಬೇಕು. ಈಗ ಎರಡೂ ಕೈಗಳನ್ನು ನಮಸ್ಕಾರ ನಿಮ್ಮ ಎದೆಯ ಮುಂದೆ ತಗೊಂಡು ಬನ್ನಿ. ನಿಮಗೆ ಸ್ವಲ್ಪ ಕಂಫರ್ಟಬಲ್ ಆದರೆ ಎರಡೂ ಕೈಗಳನ್ನು ಈ ರೀತಿಯಾಗಿ ಮೇಲಕ್ಕೆ ಎತ್ತಿ. ಒಂದೇ ಕಡೆ ಫೋಕಸ್ ಮಾಡಿ ನೋಡ್ತಾ ಇರಿ. ಆ ಕಡೆ ಈ ಕಡೆ ನೋಡಿದ್ರೆ ನಿಮ್ಮ ಬ್ಯಾಲೆನ್ಸ್ ಹೋಗ್ಬಿಡುತ್ತೆ. ಒಂದೇ ಕಡೆ ನೋಡ್ತಾ 10ರಿಂದ 15 ಬಾರಿ ಉಸಿರಾಡಿ. ಈಗ ಉಸಿರನ್ನು ಬಿಡ್ತಾ ನಿಧಾನವಾಗಿ ಕೈಗಳನ್ನು ಕಾಲ್ಗಳನ್ನು ಇಳಿಸಿ. ಇದೇ ಅಭ್ಯಾಸವನ್ನು ಎಡಗಡೆಯಲ್ಲೂ ಮಾಡಿ. ಉಸಿರನ್ನು ತಗೊಳ್ತಾ ಕಾಲನ್ನು ಮೇಲಕ್ಕೆತ್ತಿ, ಉಸಿರನ್ನು ಬಿಡ್ತಾ ನಿಮ್ಮ ಮಂಡಿಯನ್ನು ಹೊರಬದಿಗೆ. ಈಗ ನಿಮ್ಮ ಕಾಲ್ಗಳನ್ನು, ಪಾದಗಳನ್ನು, ಆ್ಯಂಕಲ್ನ ಮೇಲೆ ಇಡಿ. ಎರಡೂ ಕೈಗಳು ಉಸಿರನ್ನು ತಗೊಳ್ತಾ ನಮಸ್ಕಾರ ನಿಮ್ಮ ಎದೆಯ ಎದುರುಗಡೆ, ಇಲ್ಲಾದರೆ ನಿಮ್ಮ ತಲೆಯ ಮೇಲೆ ಈ ರೀತಿಯಾಗಿ ತೆಗೆದುಕೊಂಡು ಹೋಗಿ. ಒಂದೇ ಕಡೆ ಫೋಕಸ್ ಮಾಡ್ತಾ ಇರಿ. 10ರಿಂದ 15 ಬಾರಿ ಉಸಿರಾಡಿ. ಈಗ ಉಸಿರನ್ನು ಬಿಡ್ತಾ ನಿಧಾನವಾಗಿ ಕೈಗಳನ್ನು ಕೆಳಗೆ ಇಳಿಸಿ.
ಇದು Asianet News Network ಪ್ರಸ್ತುತಿ.